ನಮಸ್ಕಾರ. ಕಾಲಿಂಗ್ ಬೆಲ್ ಶಬ್ದ ಕೇಳಿಸ್ತಿದ್ದಂತೆ ನನಗೆ ಕೋಪ ಬಂತು. ಬೆಳಗಿನಿಂದ ಯಾರಾದರೊಬ್ಬರು ಕಾಲಿಂಗ್ ಬೆಲ್ ಒತ್ತುತ್ತಲೇ ಇದ್ದರು. ನನಗಂತೂ ಈ ಕಾಲಿಂಗ್ ಬೆಲ್ ಮತ್ತು ಟೆಲಿಫೋನ್ ಶಬ್ದ ಕೇಳಿ ಕೇಳಿ ಸಾಕಾಗಿ ಹೋಗಿತ್ತು. ಇದರಿಂದಾಗಿ ಮನೆ ಕೆಲಸಗಳೆಲ್ಲ ಮುಗಿಯೋ ಹೊತ್ತಿಗೆ ಬೆಳಿಗ್ಗೆ 12 ಗಂಟೆ ಆಗಿತ್ತು. ಟಿವಿ ಮುಂದೆ ಕೂತ್ಕೊಂಡು ಆರಾಮವಾಗಿ ತಿಂಡಿ ತಿನ್ನುವ ಅಂತ ಯೋಚಿಸ್ತಿದ್ದೆ. ಆಮೇಲೆ ತೃಪ್ತಿಯಾಗುವವರೆಗೂ ನಿದ್ದೆ ಮಾಡುವುದು ಅಥವಾ ಸುಮತಿಗೆ ಫೋನ್ ಮಾಡಿ ಅವಳನ್ನು ಮನೆಗೆ ಕರೆದು ಹರಟೆ ಹೊಡೆಯುವುದು ಎಂಬ ಯೋಜನೆ ಹಾಕಿಕೊಂಡಿದ್ದೆ. ಆದರೆ ನನಗೆ ಇವತ್ತು ಯಾಕೋ ಪುರುಸೊತ್ತು ಸಿಗುತ್ತಿಲ್ಲ. ಕಾಲಿಂಗ್ ಬೆಲ್ ಶಬ್ದ ಕೇಳಿ ಹೋಗಿ ಬಾಗಿಲು ತೆರೆದಾಗ ಸುಮತಿ ಬಂದಿದ್ಲು. ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದ ಹಾಗೆ ಸುಮತಿ ಜೊತೆ ಹರಟೆ ಹೊಡೆಯುವ ಇಚ್ಛೆ ಸಫಲವಾಗಿತ್ತು. ಸುಮತಿ ನನ್ನ ಕಡೆಯೂ ನೋಡದೆ ಮೌನವಾಗಿ ಹೋಗಿ ಸೋಫಾದ ಮೇಲೆ ಕುಳಿತುಕೊಂಡಳು. ಯಾಕೆ ಸುಮತಿ, ಏನಾಯಿತು? ಚಿಂತೆಯಲ್ಲಿದ್ಯಾ? ಏನಾಯಿತು? ನಿನ್ನ ಗಂಡನ ಜೊತೆ ಏನಾದರೂ ಜಗಳ ಆಯ್ತೇನೆ? ಅವಳ ಸಪ್ಪಗಿದ್ದ ಮುಖ ನೋಡಿ ಕೇಳಿದೆ. ಹಾಗೇ ಅಂದ್ಕೊಳ್ಳಿ ಭವಾನಿಯವರೇ, ನಾನು ಒಬ್ಳು ಬಿಟ್ಟು ಸಿಕ್ಕಿದೇನಲ್ಲ ಕತ್ತೆ ಥರ ಮನೆ ಚಾಕ್ರಿ ಮಾಡೋಕ್ಕೆ. ನಾನು ಬದುಕಿದ್ರೆಷ್ಟು ಅಥವಾ ಸತ್ತೋದ್ರೆಷ್ಟು, ಅವರಿಗೇನಾಗಬೇಕಾಗಿದೆ ಹೇಳು? ಸುಮತಿ ಮುಖದಲ್ಲಿ ರೋಷವಿತ್ತು. ಸುಮತಿ ರೋಷ ಯಾರ ಮೇಲೆ ಎಂದು ನನಗೆ ಅರ್ಥವಾಗಲಿಲ್ಲ. ಅವಳನ್ನು ಕೆದಕಿ ಕೇಳಿದಾಗ ವಿಷಯ ಹೊರಬಿತ್ತು. ಭವಾನಿ, ನೀನು ನನ್ನನ್ನು 2 ವರ್ಷದಿಂದ ನೋಡ್ತಾ ಇದ್ದೀಯಾ. ನನ್ನ ಮುಖ ನೋಡಿಯೇ ನಾನು ಏನು ಅಂತ ಚಿಂತೆಯಲ್ಲಿದ್ದೇನೆ ಅಂತ ಗುರುತಿಸಿಬಿಡ್ತೀಯ. ಆದರೆ 10 ವರ್ಷದಿಂದ ನನ್ನ ಗಂಡನ ಜೊತೆ ಸಂಸಾರ ಮಾಡಿದ್ದೀನಿ. ಆದರೂ ಅವರಿಗೆ ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಗೊತ್ತಾಗ್ತಿಲ್ಲ ಎಂದಳು ಸುಮತಿ. ಸರಿನಮ್ಮ, ನಿನ್ನ ಮನಸ್ಸಿನಲ್ಲಿರುವುದು ಅವ್ರಿಗೆ ಹೇಗೆ ಗೊತ್ತಾಗಬೇಕು? ನೀನೇ ಅದನ್ನು ಹೇಳಿಬಿಡು. ಪ್ರತಿ ಸಾರಿನೂ ನಾನೇ ಯಾಕೆ ಹೇಳಬೇಕು? ಅವರು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ನಾನು ನೋಡು, ಅವರು ನನಗೆ ಏನೂ ಹೇಳದೇನೆ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳ್ತಿದ್ದೀನಿ ಎಂದು ಸ್ವಲ್ಪ ಸಿಟ್ಟಿನಿಂದ ಹೇಳಿದಳು. ಸುಮತಿ ಮಾತು ಕೇಳಿ ನನ್ನ ಮಾತಿನ ಧಾಟಿಯನ್ನು ಬಲವಂತವಾಗಿ ಬದಲಾಯಿಸಬೇಕಾಯಿತು. ಅದೆಲ್ಲ ಸರಿ ಸುಮತಿ, ಈ ಸಮಸ್ಯೆ ಬಗೆಹರಿಯುವುದು ಹೇಗೆ? ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ನೀನು ಅವರ ಹತ್ರ ಹೇಳಲ್ಲ, ಹಾಗೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಅವರು ನಿನ್ನನ್ನು ಕೇಳಲ್ಲ. ಹೀಗಾದರೆ ಇದಕ್ಕೆ ಪರಿಹಾರ? ನಾನೇ ಇಲ್ಲದೆ ಹೋದರೆ ಸಮಸ್ಯೆ ತಾನಾಗಿ ಪರಿಹಾರವಾಗಿ ಬಿಡುತ್ತೆ ಎಂದು ಹೇಳುವಾಗ ಅವಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ಜೋರಾಗಿ ಅಳುವುದೊಂದೇ ಬಾಕಿ ಇತ್ತು. ಅಂದರೆ ನೀನು ಎಲ್ಲಿಗೆ ಹೋಗಬೇಕಂತ ತೀರ್ಮಾನ ಮಾಡಿದ್ಯಾ? ನಾನು ಸ್ವಲ್ಪ ಕುತೂಹಲದಿಂದಲೇ ಕೇಳಿದೆ. ಯಾವುದೋ ಕೆರೆಗೋ ಬಾವಿಗೋ ಬಿದ್ದು ಸಾಯ್ತೀನಿ. ಆಗ ಅವರಿಗೆ ನನ್ನ ಪ್ರಾಮುಖ್ಯತೆ ಏನು ಅಂತ ಗೊತ್ತಾಗುತ್ತೆ. ತಕ್ಷಣ ಅವಳ ಕಣ್ಣುಗಳಿಂದ ನೀರಿನ ಹನಿಗಳು ಪಟಪಟನೇ ಉದುರಿದವು. ಸುಮತಿ, ಸಾಯುವುದೊಂದೇ ಪರಿಹಾರವಲ್ಲ. ಅಕಸ್ಮಾತ್ ನೀನು ಸತ್ತೆ ಅಂತ ಇಟ್ಕೋ, ಒಂದು ಪಕ್ಷ ನಿನ್ನ ಶವ ಸಿಕ್ಕಿಲ್ಲ ಅಂತಾದರೆ ನಿನ್ನ ಗಂಡ ನೀನು ಯಾರ ಜೊತೆನೋ ಓಡಿ ಹೋಗಿದೀಯಾ ಅಂತ ತಿಳ್ಕೊಳ್ತಾನೆ. ಅಂತ ಕಲಂಕ ಹೊತ್ತಿರುವ ಹೆಂಗಸನ ಸ್ನೇಹಿತೆ ಅಂತ ನನ್ನನ್ನು ಬೇರೆಯವರು ಕರೆಯುವುದು ನನಗಿಷ್ಟವಿಲ್ಲ ಎಂದು ನಾನು ಪ್ರತಿಭಟಿಸಿದೆ. ಹೌದು ಭವಾನಿ, ನೀನು ಹೇಳುವುದು ಸರಿ. ಪಾಪ ನನ್ನಿಂದ ನಿನಗೆ ಕೆಟ್ಟ ಹೆಸರು ಬರುತ್ತೆ. ಸರಿ ಬಿಡು, ನೇಣು ಹಾಕೋತೀನಿ. ಎಷ್ಟೋ ಜನ ನೇಣು ಹಾಕ್ಕೊಂಡು ಸಾಯಲ್ವಾ ಎಂದು ಮತ್ತೊಂದು ವಿಧಾನವನ್ನು ತನಗೆ ತಾನೇ ಸೂಚಿಸಿಕೊಂಡಳು ಸುಮತಿ.
ಅಲ್ಲೂ ಒಂದು ತೊಂದರೆ ಇದೆ ಸುಮತಿ. ನೇಣು ಹಾಕ್ಕೊಂಡ್ರೆ ನಾಲಿಗೆ ಈಚೆ ಬರುತ್ತೆ, ಹಾಗೆ ಮುಖ ಕೂಡ ಭಯಾನಕವಾಗಿರುತ್ತೆ. ಯೋಚನೆ ಮಾಡು ಎಂದು ನಾನು ಅವಳನ್ನು ಸ್ವಲ್ಪ ಹೆದರಿಸಿದೆ. ನನ್ನ ಅಭಿಪ್ರಾಯದಲ್ಲಿ ಸುಮತಿ ಮೇಕಪ್ ಮಾಡಿಕೊಂಡ್ರೆ ಮಾತ್ರ ಸ್ವಲ್ಪ ನೋಡಬಹುದಾಗಿತ್ತು. ಮೇಕಪ್ ಇಲ್ಲದಿದ್ದರೆ ನಮ್ಮನೆ ಕೆಲಸದವಳಿಗಿಂತ ಕೆಟ್ಟದಾಗಿ ಕಾಣ್ತಿದ್ಲು. ಹೀಗಿರುವಾಗ ಅವಳು ನೇಣು ಹಾಕಿಕೊಂಡ್ರೆ ಮುಖ ಇನ್ನಷ್ಟು ಭಯಾನಕವಾಗಿ ಕಾಣುತ್ತೆ ಅಂತ ಬಹುಶಃ ಅವಳ ಕಲ್ಪನೆಗೆ ಬಂದಿತ್ತೋ ಏನೋ, ಅವಳ ಮುಖ ಪೇಲವವಾಗಿತ್ತು. ಹೌದು ಭವಾನಿ, ಅದು ಅಲ್ಲದೆ ನನಗೆ ನೇಣಿನ ಕುಣಿಕೆ ಹೇಗೆ ಹಾಕಬೇಕು ಅಂತ ಕೂಡ ಗೊತ್ತಿಲ್ಲ. ಬೇರೆ ಏನಾದರೂ ಯೋಚಿಸಬೇಕು. ಹೀಗೆ ಮಾಡಿದರೆ ಹೇಗೆ? ಇಲಿ ಪಾಷಾಣ ತಿಂದರೆ ಹೇಗೆ? ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಇದು ತುಂಬ ಪ್ರಭಾವಶಾಲಿ ಅಂತ ಕೇಳಿದ್ದೀನಿ. ನನಗೇನೋ ಇದು ಸರಿ ಅನಿಸುತ್ತೆ. ಸುಮತಿ, ಇಲಿ ಪಾಷಾಣದ ಬಗ್ಗೆ ನೀನು ಸರಿಯಾಗಿ ತಿಳ್ಕೊಂಡಿಲ್ಲ ಅಂತ ಕಾಣುತ್ತೆ. ಇಲಿ ಪಾಷಾಣ ತಿಂದು ನೀರಿಗಾಗಿ ಎಷ್ಟು ಪರಿತಪಿಸುತ್ತೆ ಗೊತ್ತಾ? ಕೊನೆಗೆ ಒದ್ದಾಡಿ ಸತ್ತು ಹೋಗುತ್ತೆ. ನಿನಗೆ ಆ ನೋವು ಸಂಕಟ ತಡೆದುಕೊಳ್ಳೋಕ್ಕೆ ಶಕ್ತಿ ಇದೆಯಾ? ಒಂದು ತೊಟ್ಟು ನೀರು ಕುಡಿಯದೇ ಇರಬಲ್ಲೆಯಾ? ಸುಮತಿಗೆ ಭವಾನಿ ಹೇಳಿದ ಮಾತು ಸರಿ ಎನಿಸಿತು. ಹಬ್ಬ, ಆ ಸಂಕಟ ತಡೆದುಕೊಳ್ಳುವುದು ಯಾರಿಂದಲೂ ಸಾಧ್ಯವಿಲ್ಲ. ಸುಮತಿಗೆ ಅನುಮಾನ ಬಂದಿತ್ತು. ಈಗೇನು ಮಾಡಲಿ ಭವಾನಿ? ಸುಮತಿ ಪೆಚ್ಚು ಮೋರೆಯಿಂದ ಕೇಳಿದಳು. ಸುಮತಿ, ಯಾವುದಾದರೂ ಎತ್ತರದ ಬಿಲ್ಡಿಂಗ್ನಿಂದ ಕೆಳಗೆ ಧುಮುಕಿ ಅಥವಾ ಸಿಕ್ಕಾಪಟ್ಟೆ ನಿದ್ದೆ ಮಾತ್ರೆಗಳನ್ನು ನುಂಗಿ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದೆಲ್ಲ ಅವರವರ ಪರ್ಯಾಯ ಆಯ್ಕೆಗಳು ಎಂದಳು. ಆದರೆ ಬಿಲ್ಡಿಂಗ್ನಿಂದ ಕೆಳಗೆ ಬಿದ್ದು ಕೈಕಾಲು ಮುರಿದು ಪ್ರಾಣ ಹೋಗದೇ ಇದ್ದರೆ ಅದು ಇನ್ನೂ ಭಯಂಕರ ಪರಿಸ್ಥಿತಿ ಅಲ್ವಾ? ಇನ್ನು ನಿದ್ದೆ ಮಾತ್ರೆ ನುಂಗಿದ್ರೆ ನನಗೆ ಕೂಡಲೇ ವಾಂತಿ ಆಗುತ್ತೆ, ಸುಮತಿ ತುಂಬ ನಿರಾಶೆಯಿಂದ ಹೇಳಿದಳು. ಹೀಗೆ ನಡೆಯುತ್ತಿತ್ತು ಆತ್ಮಹತ್ಯೆ ಬಗ್ಗೆ ಸುದೀರ್ಘ ಚರ್ಚೆ. ಕೊನೆಗೆ ಯಾವ ವಿಧಾನವೂ ಸುಮತಿಗೆ ಹಿಡಿಸಲಿಲ್ಲ. ನನಗೆ ಅವಳ ಸ್ಥಿತಿ ನೋಡಿ ನಗು ಬರುತ್ತಿತ್ತು. ಮನುಷ್ಯನಿಗೆ ಪ್ರಾಣದ ಮೇಲೆ ಎಷ್ಟು ಆಸೆ ಇದೆ ಅಂತ ಸುಮತಿನ ನೋಡಿ ತಿಳಿದುಕೊಂಡೆ. ಊಟವಾದ ಮೇಲೆ ಚರ್ಚೆ ಮುಂದುವರಿಸಲು ಇಬ್ಬರು ನಿರ್ಧರಿಸಿದೆವು. ಸುಮತಿಗೆ ಊಟದ ಆಸಕ್ತಿ ಇರಲಿಲ್ಲ. ಅವಳ ಮನಸ್ಸೆಲ್ಲ ಆತ್ಮಹತ್ಯೆ ಕಡೆಗಿತ್ತು. ಆದರೆ ನಾನು ಅವಳಿಗೆ ಬಲವಂತವಾಗಿ ಊಟ ಮಾಡಿಸಿದೆ. ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡೆವು. ಅಷ್ಟು ಹೊತ್ತಿಗೆ ಸಾಯಂಕಾಲ 5 ಗಂಟೆಯಾಗಿತ್ತು. ಇಬ್ಬರು ಕಾಫಿ ಕುಡಿದು ಪುನಃ ಆತ್ಮಹತ್ಯೆ ಚರ್ಚೆಗಿಳಿದೆವು. ಮೇಲೆ ಹೇಳಿದ ಆತ್ಮಹತ್ಯೆ ಯಾವ ವಿಧಾನವೂ ಸುಮತಿಗೆ ಹಿಡಿಸಲಿಲ್ಲ ಎಂದು ನನಗೆ ವಿಶ್ವಾಸವಾಯಿತು. ಸಮಸ್ಯೆ ಬಗೆಹರಿಸಲು ನನಗೆ ಹೊಸ ದೃಷ್ಟಿಕೋನದ ಅಗತ್ಯವಿತ್ತು. ಹೀಗೆ ಚರ್ಚೆ ಮಾಡುತ್ತಾ ನಾನು ಅವಳ ಮನಸ್ಸಿನಲ್ಲಿ ಕೊರೆಯುತ್ತಿದ್ದ ವಿಷಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿದೆ. ಸುಮತಿ ಮನಸ್ಸಿನಲ್ಲಿದ್ದುದನ್ನು ಯಥಾರೀತಿ ತಿಳಿದುಕೊಳ್ಳಲು ಅವಳ ಗಂಡನು ಸೈಕಾಲಜಿಸ್ಟ್ ಅಲ್ಲ. ಸುಮತಿ ತಾನು ತಲೆಕೆಡಿಸಿಕೊಂಡಿದ್ದಳು. ನನ್ನ ತಲೆಯನ್ನು ಕೆಡಿಸಿದ್ದಳು. ಇಡೀ ದಿನ ನನ್ನ ಮೂಡ್ ಔಟ್ ಆಗಿತ್ತು. ನಾನು ಸುಮತಿನ ನಿಜವಾದ ವಿಷಯವೇನೆಂದು ಸ್ವಲ್ಪ ಕೆದಕಿ ಅವಳನ್ನು ಕೆಣಕಿ ಕೇಳಿದೆ. ಸುಮತಿ ಸ್ವಲ್ಪ ಸಂಕೋಚದಿಂದಲೇ ಎಲ್ಲ ವಿಷಯಗಳನ್ನು ಬಹಿರಂಗಪಡಿಸಿದಳು. ಇನ್ನೆರಡು ದಿನಗಳಲ್ಲಿ ಅವಳ ಆಪ್ತ ಗೆಳತಿ ಮೀರಾಲ ಮದುವೆ ಇತ್ತಂತೆ. ಅವಳ ಚಿಂತೆ ಏನಂದರೆ ಲೇಟೆಸ್ಟ್ ಡಿಸೈನ್ ಸೀರೆಗಳು ಇರಲಿಲ್ಲ. ಮುಂದಿನ ತಿಂಗಳು ಸುಮತಿ ಬರ್ತ್ಡೇ ಬೇರೆ ಇತ್ತು.
ಅವಳ ಗಂಡ ಅವತ್ತು ಎಂದಿನಂತೆ ಸೀರೆ ಗಿಫ್ಟ್ ಕೊಡ್ತಿದ್ದ. ಮುಂದಿನ ತಿಂಗಳು ಕೊಡೋ ಬರ್ತ್ಡೇ ಗಿಫ್ಟನ್ನು ಈಗಲೇ ಅಡ್ವಾನ್ಸ್ ಆಗಿ ಕೊಟ್ಬಿಟ್ರೆ ನನ್ನ ಗೆಳತಿ ಮದುವೆ ದಿನ ಅದನ್ನು ಉಟ್ಕೊಂಡು ಹೋದರೆ ಮತ್ತು ತನ್ನ ಗಂಡನ ಮಾನ ಉಳಿಯುತ್ತೆ ಅಂತ ಸುಮತಿ ದೂರದೃಷ್ಟಿ ಹೊಂದಿದ್ಲು. ಈ ವಿಷಯವನ್ನು ಅವಳ ಗಂಡನೇ ತಿಳಿದುಕೊಳ್ಬೇಕಾಗಿತ್ತಂತೆ. ಇದು ಸುಮತಿಯ ವಾದ. ನನಗೆ ಸುಮತಿ ಗಂಡನ ಮೇಲೆ ಕೋಪ ಬಂದಿತ್ತು. ಆತ ದೊಡ್ಡ ಪತ್ನಿ ಭಕ್ತ ಅಂತ ಕೇಳಿದ್ದೆ. ಆದರೆ ತನ್ನ ಪತ್ನಿಯ ಮನಸ್ಸಿನಲ್ಲಿ ಏನಿದೆ ಅಂತ ಅವನಿಗೆ ಅರ್ಥವಾಗ್ತಿಲ್ಲ. ಮದುವೆ ಸಮಾರಂಭ ಎಂದ ಮೇಲೆ ಹಳೆ ಡಿಸೈನ್ ಸೀರೆ ಉಟ್ಕೊಂಡು ಹೇಗೆ ಹೋಗುವುದು? ಅದೂ ಅಲ್ಲದೆ ಸುಮತಿಗೆ ಈ ಮದುವೆಗೋಸ್ಕರನೇ ಹೊಸ ಸೀರೆಗೆ ಖರ್ಚು ಮಾಡೋದು ಇಷ್ಟವಿರಲಿಲ್ಲ. ಸುಮ್ಮನೆ ಎರಡೆರಡು ಖರ್ಚು. ಅದರಿಂದ ಅವಳ ಜನ್ಮದಿನದ ಸೀರೆನ ಅಡ್ವಾನ್ಸ್ ಆಗಿ ಕೊಟ್ಟರೆ ಈಗ ಮದುವೆಗೆ ಕೊಂಡುಕೊಳ್ಳುವ ಸೀರೆ ಖರ್ಚು ಉಳಿಯುತ್ತಲ್ಲ. ಇದು ಸುಮತಿಯ ಮಾಸ್ಟರ್ ಪ್ಲ್ಯಾನ್. ಇದನ್ನು ಸುಮತಿಯೇ ಬಾಯಿಬಿಟ್ಟು ಹೇಗೆ ಹೇಳೋದು? ಅವಳ ಗಂಡನಿಗೆ ಇದೆಲ್ಲ ಅರ್ಥವಾಗಬೇಕು ಎಂದು ಸುಮತಿ ತನ್ನ ಮೊಂಡು ವಾದವನ್ನು ನನ್ನ ಮುಂದೆ ಇಟ್ಲು. ನನಗೆ ಸುಮತಿ ಗಂಡನ ಮೇಲೆ ಒಂದು ಕಡೆ ಕೋಪ ಬಂದರೆ ಇನ್ನೊಂದು ಕಡೆ ಅವನನ್ನು ನೋಡಿ ಅಯ್ಯೋ ಎನಿಸಿತು. ತನ್ನ ಹೆಂಡತಿಯ ಈ ವಿಚಿತ್ರ ಮನದಾಳದ ಬಯಕೆಯನ್ನು ಅವನು ಹೇಗೆ ತಿಳಿಯಲು ಸಾಧ್ಯ? ಹೀಗಿದೆ ವಿಷಯ ಅಂತ ಸುಮತಿ ತನ್ನ ಗಂಡನ ಹತ್ತಿರ ಹೇಳಿದರೆ ತಾನೇ ಅವನಿಗೆ ಗೊತ್ತಾಗೋದು. ಸುಮತಿ ಯಾಕೆ ಇದನ್ನು ಅವನ ಹತ್ತಿರ ಹೇಳೋಕೆ ಸಂಕೋಚ ಪಡುತ್ತಿದ್ದಾಳೆಂದು ನನಗೆ ಅರ್ಥವಾಗ್ತಿರಲಿಲ್ಲ. ಸುಮತಿ, ನಿನ್ನ ಬಯಕೆನ ನಿನ್ನ ಗಂಡನ ಹತ್ತಿರ ಹೇಳೋಕ್ಕೆ ನಿನಗೆ ಸಂಕೋಚ. ಆದರೆ ನಾನು ಅವರ ಹತ್ರ ಮಾತನಾಡ್ಲಾ? ನಿನ್ನ ಮನಸ್ಸಿನ ಆಸೆಯನ್ನು ಅವರಲ್ಲಿ ಹೇಳಿಬಿಡ್ಲಾ ಎಂದು ಕೇಳಿದೆ. ಅಸಲು ಇಷ್ಟು ಚಿಕ್ಕ ವಿಷಯಕ್ಕೆ ನನ್ನ ಪ್ರೀತಿಯ ಗೆಳತಿ ಆತ್ಮಹತ್ಯೆ ಮಾಡಿಕೊಳ್ಳುವುದು ನನಗೆ ಇಷ್ಟವಿರಲಿಲ್ಲ. ಹಾಗೆಯೇ ಮಾಡೋದು, ಆದರೆ ನೀನು ಮಾತನಾಡಿದ ಮೇಲೆ ಅವರಿಗೆ ಅರ್ಥವಾಗದಿದ್ದರೆ ಏನು ಮಾಡೋದು? ಮಾನವದನಳಾಗಿ ಸುಮತಿ ಕೇಳಿದಳು. ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಎಂದಿತ್ತು ಸುಮತಿ ಪರಿಸ್ಥಿತಿ. ಒಳ್ಳೆ ಫಜೀತಿಯಲ್ಲಿ ನನ್ನನ್ನು ಸಿಕ್ಕಿಸಿ ಹಾಕಿದಾಳಲ್ಲ ಎಂದು ಮನಸ್ಸಿನಲ್ಲಿ ಅವಳನ್ನು ಶಪಿಸಿದೆ. ಅಷ್ಟರಲ್ಲಿ ಫೋನ್ ಕರೆ ಬಂತು. ಅದು ಸುಮತಿ ಗಂಡ ಪದ್ಮನದಾಗಿತ್ತು. ಅವರ ಧ್ವನಿಯಲ್ಲಿ ಭಯವಿತ್ತು. ಸುಮತಿ ನಿಮ್ಮ ಮನೆಗೆ ಏನಾದರೂ ಬಂದಿದ್ದಾಳಾ ಎಂದು ನನ್ನನ್ನು ಪ್ರಶ್ನಿಸಿದರು. ಪದ್ಮನಾಭರವರೇ, ನಿಮ್ಮ ಹೆಂಡತಿ ನಮ್ಮನೇಲಿ ಇದ್ದಾಳೆ, ನನ್ನ ಹತ್ತಿರವೇ ಕೂತಿದ್ದಾಳೆ, ನೀವೇನೋ ಗಾಬರಿ ಆಗಬೇಡಿ ಎಂದು ಅವರ ಆತಂಕವನ್ನು ಶಮನಗೊಳಿಸಲು ಪ್ರಯತ್ನಿಸಿದೆ. ಹೌದಾ, ನಾನು ಅವಳಿಗೋಸ್ಕರ ಊರೆಲ್ಲ ಹುಡುಕಿಬಿಟ್ಟೆ. ಸರಿ, ಈಗಲೇ ನಾನು ಅಲ್ಲಿಗೆ ಬರ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದರು. ಸ್ವಲ್ಪ ಹೊತ್ತಾದ ಮೇಲೆ ಪದ್ಮನಾಭ ನಮ್ಮ ಮನೆಗೆ ಬಂದರು. ಅಷ್ಟರಲ್ಲಿ ನನ್ನ ಪತಿ ಸುರೇಶ್ ಕೂಡ ಬಂದಿದ್ದರು. ಇಬ್ಬರು ಹರಟೆ ಹೊಡೆಯಲು ಶುರು ಮಾಡಿದರು. ಈಗ ನನ್ನ ಮುಂದಿರುವ ಸಮಸ್ಯೆ ಏನಂದರೆ, ಸುಮತಿಯ ಮನಸ್ಸಿನ ಆಸೆಯನ್ನು ಪದ್ಮನಾಭ ಅವರ ಮುಂದೆ ಹೇಗೆ ಹೇಳೋದು? ಈ ಮಾತನ್ನು ಹೆಂಡತಿನೇ ತನ್ನ ಮುಂದೆ ಹೇಳ್ಬೋದಿತ್ತಲ್ಲ ಎಂದು ಅವರು ಹೇಳಿಬಿಟ್ರೆ ನನಗೆ ಅವಮಾನವಾಗೋದು ಖಂಡಿತ ಎಂದು ನಾನು ಮನಸ್ಸಿನಲ್ಲಿ ಅಂದುಕೊಳ್ಳುವಷ್ಟರಲ್ಲಿ ಪದ್ಮನಾಭ ತಮ್ಮ ಕೈಯಲ್ಲಿದ್ದ ಒಂದು ಪ್ಯಾಕೆಟನ್ನು ಸುಮತಿ ಕೈಗೆ ಕೊಟ್ಟರು. ಸುಮತಿ ಆಶ್ಚರ್ಯದಿಂದ ಪ್ಯಾಕೆಟ್ ಬಿಚ್ಚಿ ನೋಡಿದಾಗ ಅದರಲ್ಲಿ ಒಂದು ಸುಂದರ ಹೊಸ ಡಿಸೈನ್ನ ಶಿಫಾನ್ ಸಾರಿ ಇತ್ತು. ಸುಮತಿಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಕ್ಷಣಕಾಲ ಅವಳು ತನ್ನ ಆತ್ಮಹತ್ಯೆ ಯೋಚನೆ ಮರೆತಿದ್ದಳು. ಅವಳ ದೃಷ್ಟಿಯೆಲ್ಲ ಆ ಸೀರೆಯ ಮೇಲಿತ್ತು. ಕೊನೆಗೆ ನಾನೇ ಅವಳನ್ನು ಭ್ರಮಾಲೋಕದಿಂದ ಹೊರತಂದು, ಸುಮತಿ ಈಗ ಖುಷಿ ಆಯ್ತಾ? ಸರಿ, ರೂಮ್ಗೆ ಹೋಗಿ ಅದನ್ನು ಉಟ್ಕೊಂಡು ಬಾ ಎಂದು ಹೇಳಿ ಕಳುಹಿಸಿದೆ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಸುಮತಿ ಹೊರಗೆ ಬಂದಾಗ ಆ ಸೀರೆಯಲ್ಲಿ ಅವಳು ತುಂಬ ಚೆನ್ನಾಗಿಲ್ಲದಿದ್ದರೂ ಸಾಧಾರಣವಾಗಿ ಕಾಣುತ್ತಿದ್ದಳು. ನಾನು ಬೇಕೆಂತಲೇ ಅವಳನ್ನು ಹೊಗಳುವುದು ಬಿಟ್ಟು ಸೀರೆಯನ್ನು ಹೊಗಳುತ್ತಾ, ಈ ಸೀರೆ ತುಂಬ ಚೆನ್ನಾಗಿದೆ ಸುಮತಿ ಎಂದೆ.
ಹೌದು ಭವಾನಿಯವರೇ, ಇವತ್ತು ಹಾಗೆ ಚಿಕ್ಕಪೇಟೆ ಕಡೆಗೆ ಹೋಗಿದ್ದೆ. ಶೋಕೇಸ್ನಲ್ಲಿದ್ದ ಈ ಸೀರೆ ನನಗೆ ವಿಪರೀತ ಹಿಡಿಸಿತ್ತು. ಹೇಗಿದ್ರೂ ನಾಡಿದ್ದು ಸುಮತಿ ಫ್ರೆಂಡ್ ಮದುವೆ ಇದೆ, ಅಲ್ಲಿಗೆ ಇದನ್ನು ಉಟ್ಕೊಂಡು ಹೋಗಲಿ ಅಂತ ಖರೀದಿ ಮಾಡಿದೆ. ಸ್ವಲ್ಪ ದುಬಾರಿ ಆದರೂ ಸುಮತಿ ಒಪ್ಪಿಕೊಂಡ್ಲಲ್ಲ, ನನಗೆ ಅದೇ ಸಂತೋಷ ಎಂದು ಪದ್ಮನಾಭ ತಮ್ಮ ಮನದಾಳದ ಮಾತನ್ನು ಆಡಿದರು. ಹಬ್ಬ, ನನಗಂತೂ ನಿಟ್ಟುಸಿರು ಬಿಡುವಂತಾಯಿತು. ಸುಮತಿ ಸಮಸ್ಯೆ ತನಗೆ ತಾನೇ ಬಗೆಹರಿತಲ್ಲ ಎಂಬ ಮನಸ್ಸಿನಲ್ಲೇ ಸಂತೋಷಪಟ್ಟೆ. ಒಂದು ಸೀರೆಗಾಗಿ ಸುಮತಿ ಆತ್ಮಹತ್ಯೆ ಅಂತ ಘೋರ ಅಪರಾಧಕ್ಕೆ ಕೈ ಹಾಕಿದ್ಲಲ್ಲ ಎಂದು ಮನಸ್ಸಿಗೆ ಖೇದವಾಯಿತು. ಗಂಡ ಹೆಂಡತಿ ನಮಗೆ ವಿದಾಯ ಹೇಳಿ ಹೊರಟು ಹೋದರು. ಅಂತೂ ದಿನ ಬೆಳಗಾದರೆ ಸುಮತಿ ತನ್ನ ಗಂಡನನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದರೂ ಅದ್ಯಾವುದನ್ನು ಲೆಕ್ಕಿಸದೆ ಪದ್ಮನಾಭ ಅವಳ ಮನಸ್ಸಿನ ಆಸೆಯನ್ನು ಪೂರೈಸಿದ್ರು. ಆದರೆ ನನ್ನ ಪತಿ ಸುರೇಶ್ ಇದಕ್ಕೆ ತದ್ವಿರುದ್ಧ. ದಿನವೂ ಕತ್ತೆ ಚಾಕ್ರಿ ಮಾಡ್ತೀನಿ, ನನಗೆ ಸೀರೆ ಬೇಕು, ಒಡವೆ ಬೇಕು ಅನಿಸುತ್ತೆ. ನನ್ನ ಆಸೆಯನ್ನು ನನ್ನ ಪತಿ ಮಹೇಶ್ವರಲ್ಲೂ ಅನೇಕ ಬಾರಿ ಹೇಳಿದ್ದೇನೆ. ಆದರೆ ನನ್ನ ಮಾತು ಅವರ ಕಿವಿಗೆಲ್ಲಿ ಬೀಳುತ್ತೆ. ಈಗ ಆತ್ಮಹತ್ಯೆ ಮಾಡಿಕೊಳ್ಳುವ ಸರದಿ ನನ್ನದು. ಇದಕ್ಕೆ ಸುಮತಿ ಸಲಹೆ ಪಡೆಯಲೇ ಎಂದು ನನ್ನ ಮನಸ್ಸು ಯೋಚಿಸ್ತಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ. ಇದು ಬರೀ ತಮಾಷೆಗಾಗಿ ಇರುವ ಕತೆ ಅಷ್ಟೇ. ಧನ್ಯವಾದಗಳು.